ಒಂದು ಕಡೆ ಕಾಂತಾರ ಸಿನಿಮಾವು ಅದೂರಿಯಾಗಿ ಪ್ರದರ್ಶನಗೊಳ್ಳುತ್ತಿದೆ, ಮತ್ತೊಂದು ಕಡೆ ದೈವದ ಹೆಸರಿನಲ್ಲಿ ದುಡ್ಡು ಮಾಡಿದವರನ್ನ ಆಸ್ಪತ್ರೆಗೆ ಸೇರಿಸುತ್ತೇನೆ ಎಂದು ಕಾಂತಾರಕ್ಕೆ ಎಚ್ಚರಿಕೆ ನೀಡಿದೆ ಪಿಲ್ಚುಂಡಿ ದೈವ. ಅಸಲಿಗೆ ದೈವ ಖಡಕ್ ಎಚ್ಚರಿಕೆ ನೀಡಲು ಕಾರಣವಾದ್ರೂ ಏನು? ಇನ್ನು ರಿಷಬ್ ಶೆಟ್ಟಿಯವರು ಪಂಜುರ್ಲಿ ದೈವದ ಅನುಮತಿ ಪಡೆದಿರಲಿಲ್ವಾ? ಖುದ್ದು ರಿಷಬ್ ಶೆಟ್ಟಿಯವರೇ ತಾನು ಐದು ಬಾರಿ ಸಾಯಬೇಕಿತ್ತು ಎಂದು ಹೇಳಿದ್ದಾದ್ರೂ ಯಾಕೆ? ಈ ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಕಾಂತಾರ ಸಿನಿಮಾವನ್ನು ನೋಡಿ ನಿಮಗೂ ಕೂಡ ದೇವರು ಮತ್ತು ದೈವದ ಮೇಲೆ ನಂಬಿಕೆಗಳು ಜಾಸ್ತಿಯಾಗಿದ್ರೆ ಮಿಸ್ ಮಾಡದೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನೀವು ಕಾಂತಾರ ಚಾಪ್ಟರ್ ಒನ್ ಸಿನಿಮಾವನ್ನ ನೋಡಿದ್ರಾ? ಎಸ್ ಆರ್ ನೋ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. Kantara chapter one cinema ಬಿಡುಗಡೆಯಾಗಿ ಥಿಯೇಟರ್ಗಳಲ್ಲಿ ಅದ್ದೂರಿ ಪ್ರದರ್ಶನ ಕಾಣುತ್ತಿದೆ. ಇನ್ನು ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರು ಅದ್ಭುತವಾದ ನಟನೆ ಮತ್ತು ನಿರ್ದೇಶನ ಮಾಡಿದ್ದಾರೆ. ಇನ್ನು ಸಿನಿಮಾದ ಮೂಲಕ ದೈವದ ಶಕ್ತಿ, ಮಹಿಳೆ, ದೈವದೊಂದಿಗೆ ಕರಾವಳಿ ಜನರಿಗಿರುವ ಸಂಬಂಧ, ಭಕ್ತಿಯನ್ನ ಎತ್ತಿ ತೋರಿಸುವಂತಹ ಸಿನಿಮಾನೇ ಈ ಕಾಂತಾರ ಮತ್ತು ಕಾಂತಾರ ಚಾಪ್ಟರ್ ಒನ್. ಈ ಎರಡೂ ಸಿನಿಮಾಗಳಲ್ಲಿ ಪಂಜುರ್ಲಿ ಮತ್ತು ಗುಳಿಗನ ಬಗ್ಗೆ ಅಲ್ಲಿನ ಜನರಿಗಿರುವ ನಂಬಿಕೆಗಳನ್ನು ರಿಷಬ್ ಶೆಟ್ಟಿಯವರು ತೋರಿಸಿದ್ದಾರೆ. ಸ್ನೇಹಿತರೆ, ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ರಿಷಬ್ ಶೆಟ್ಟಿಯವರು ಕಾಂತಾರ ಸಿನಿಮಾ ಮಾಡಿದಾಗ ಹಲವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಕಾಂತಾರ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿಯವರು ದೈವಾರಾಧನೆಯ ಬಗ್ಗೆ ಮತ್ತು ಪಂಜುರ್ಲಿ ಗುಳಿಗನ ಬಗ್ಗೆ ತೋರಿಸಿದ್ರು. ಯಾವಾಗ ಸಿನಿಮಾ ಅದ್ಭುತ ಪ್ರದರ್ಶನ ಮಾಡೋಕೆ ಶುರುವಾಯ್ತೋ ಆಗಲೂ ಕೂಡ ಅನೇಕ ಟಿವಿ ಶೋಗಳಲ್ಲಿ, ಸ್ಟೇಜ್ಗಳಲ್ಲಿ ಪಂಜುರ್ಲಿಯಂತೆ ಗುಳಿಗನಂತೆ ವೇಷಗಳನ್ನ ಧರಿಸಿ ಪ್ರದರ್ಶನಗಳನ್ನ ಶುರು ಮಾಡಿದ್ರು. ಆಗ ತುಳುನಾಡಿನ ಜನ ಹೇಳಿದ್ದೇನೆಂದ್ರೆ, ನಮ್ಮ ದೈವಾರಾಧನೆಯನ್ನು ಇವರೆಲ್ಲ ಬೀದಿಗೆ ತಂದು ಬಿಟ್ರು, ಸಿಕ್ಕ ಸಿಕ್ಕವರೆಲ್ಲ ದೈವದ ವೇಷವನ್ನ ಹಾಕ್ತಿದ್ದಾರೆ ಮತ್ತು ಅದನ್ನು ಅವರಿಗೆ ಇಷ್ಟ ಬಂದಂತೆ ಕುಣಿಯುತ್ತಿದ್ದಾರೆ. ದೈವಾರಾಧನೆ, ಭೂತಕೋಲ ಇವೆಲ್ಲದಕ್ಕೂ ಅದರದೇ ಆದ ಗೌರವವಿದೆ, ತುಂಬಾನೇ ನಿಯಮಗಳು ಕೂಡ ಇದೆ. ಅವನ್ನು ಪಾಲಿಸದೆ ಈ ರೀತಿ ಮಾಡೋದು ತಪ್ಪು ಎಂದು ಹೇಳಿದ್ರು. ಇನ್ನು ರಿಷಬ್ ಶೆಟ್ಟಿಯವರು ಕಾಂತಾರ ಸಿನಿಮಾಕ್ಕೂ ಮುಂಚೆ ಕೂಡ ಪಂಜುರ್ಲಿ ದೈವದ ಬಳಿ ಹೋಗಿ ಅನುಮತಿಯನ್ನ ಪಡೆದಿದ್ರು. Kantara ಚಾಪ್ಟರ್ ಒನ್ ಶುರು ಮಾಡೋ ಮುಂಚೆ ಕೂಡ ರಿಷಬ್ ಶೆಟ್ಟಿಯವರು ಪಂಜುರ್ಲಿ ಬಳಿ ಹೋಗಿ ನಾನು ಮತ್ತೆ ಸಿನಿಮಾ ಮಾಡುತ್ತಿದ್ದೇನೆ, ಇದನ್ನ ಮಾಡಬಹುದಾ ಇಲ್ವಾ ಎಂದು ಹೋಗಿ ಪ್ರಶ್ನೆಯನ್ನ ಮಾಡಿದ್ರು. ಆಗ ದೈವವೇ, ನೀನು ಮಾಡಬಹುದು, ನಿನ್ನ ಬೆನ್ನ ಹಿಂದೆ ನಾನು ನಿಲ್ಲುತ್ತೇನೆ, ಹೆದರಬೇಡ, ಶ್ರದ್ಧೆಯಿಂದ ಕೆಲಸವನ್ನ ಮಾಡು ಎಂದು ದೈವವೇ ರಿಷಬ್ ಶೆಟ್ಟಿಗೆ ದಾರಿಯನ್ನ ತೋರಿಸಿತು. ಅದರಂತೆಯೇ Rishab Shetty Kantara chapter one cinema ಶುರು ಮಾಡಿ ಚಿತ್ರೀಕರಣ ಮಾಡೋ ವೇಳೆ ಕೂಡ ಅನೇಕ ತೊಂದರೆಗಳನ್ನ ಎದುರಿಸಿದ್ರು. ಚಿತ್ರೀಕರಣದ ವೇಳೆ ಸೆಟ್ಗೆ ಬೆಂಕಿ ಬೀಳೋದು, ಕೆಲವು ಸಹ ಕಲಾವಿದರು ಕೂಡ ಸಾವನ್ನಪ್ಪಿದ್ರು. ಆಗ್ಲೂ ಕೂಡ ರಿಷಬ್ ಶೆಟ್ಟಿ ಅವರಿಗೆ ಹಲವರು ಈ ಸಿನಿಮಾ ನಿಲ್ಲಿಸ್ಬಿಡು, ದೈವ ನಿನ್ನ ಮೇಲೆ ಕೋಪಗೊಂಡಿದೆ, ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಹಲವರು ಸಲಹೆಯನ್ನ ಕೂಡ ನೀಡಿದ್ರು. ಆಗ ಯೋಚನೆ ಮಾಡಿದ ರಿಷಬ್ ಶೆಟ್ಟಿ ಸಿನಿಮಾ ಮುಂದುವರಿಸಬೇಕಾ ಬೇಡವಾ ಅಂತ ಧರ್ಮಸ್ಥಳದ ಅಣ್ಣಪ್ಪನ ಮುಂದೆ ಹೋಗಿ ಪ್ರಶ್ನೆ ಕೇಳುತ್ತಾರೆ. ಆಗ ಸ್ವತಃ ಅಣ್ಣಪ್ಪನೇ ರಿಷಬ್ ಶೆಟ್ಟಿಗೆ ದಾರಿ ತೋರಿಸಿದ್ದಾನೆ. ಇನ್ನು ಪಂಜುರ್ಲಿ ದೈವವು ರಿಷಬ್ ಶೆಟ್ಟಿ ಅನುಮತಿ ಕೇಳಲು ಹೋದಾಗ ಹಿಂದೆ ನಿಂತಿದ್ದ ರಿಷಬ್ ಶೆಟ್ಟಿ ಅವರ ಪತ್ನಿಯನ್ನ ಮುಂದೆ ಕರೆದು ಇಬ್ಬರಿಗೂ ಸೇರಿಸಿ ಆಶೀರ್ವದಿಸಿ, ಏನಾದರೂ ನಾನು ನಿಮ್ಮೊಂದಿಗೆ ನಿಲ್ತೇನೆ, ಭಯ ಪಡಬೇಡಿ ಎಂದು ಧೈರ್ಯವನ್ನ ತುಂಬಿದೆ. ಆಗ ರಿಷಬ್ ಶೆಟ್ಟಿ ಅವರ ಪತ್ನಿ ದೈವವನ್ನೇ ನೋಡುತ್ತಾ ಭಕ್ತಿಯಿಂದ ಕಣ್ಣೀರು ಹಾಕಿದ್ದಾರೆ. ಇನ್ನು ದೇವರು ಕೊಟ್ಟ ಸೂಚನೆಯಂತೆ ಆ ಪಂಜುರ್ಲಿ ದೈವವನ್ನು ನಂಬಿ ರಿಷಬ್ ಶೆಟ್ಟಿಯವರು ಮತ್ತೆ ಸಿನಿಮಾ ಚಿತ್ರೀಕರಣ ಶುರು ಮಾಡ್ತಾರೆ. ಈ ಬಾರಿ ಯಾವುದೇ ಒಂದು ತೊಂದರೆಗಳು ಬಂದ್ರೂ ಕೂಡ ಧೃತಿಗೆಡದೆ ಸಿನಿಮಾದ ಚಿತ್ರೀಕರಣವನ್ನ ಮಾಡಿ ಮುಗಿಸ್ತಾರೆ. ಇನ್ನು ರಿಷಬ್ ಶೆಟ್ಟಿ ಅವರು ಮೂಲತಃ ಕುಂದಾಪುರದವರೇ ಆಗಿರೋದ್ರಿಂದ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಲ್ಲಿನ ಸಂಪ್ರದಾಯಗಳು, ನಿಯಮಗಳು ಅವರಿಗೆ ತಿಳಿದಿತ್ತು. ಅದಕ್ಕಾಗಿ ಅವರು ತುಂಬಾ ಶಿಸ್ತಿನಿಂದ, ಅಚ್ಚುಕಟ್ಟಿನಿಂದ ಯಾವುದೇ ತಪ್ಪು ಮಾಡದೆ ಚಿತ್ರೀಕರಣ ಮಾಡಿ ಮುಗಿಸಿದ್ರು. ಅದರಂತೆಯೇ ಸಿನಿಮಾ ಬಿಡುಗಡೆಯಾಗಿ ಅದ್ದೂರಿ ಪ್ರದರ್ಶನ ಮಾಡುತ್ತಿದೆ. ಈ ಬಾರಿಯೂ ಕೂಡ ಸಿನಿಮಾ ಬಿಡುಗಡೆಯಾದ ಮೇಲೆ ಹಲವರು ತಾವು ಫೇಮಸ್ ಆಗೋದಕ್ಕೆ ಈ ದೈವಗಳನ್ನ ಅನುಕರಣೆ ಮಾಡ್ತಿದ್ದಾರೆ. ಇದರಿಂದ ತುಳುನಾಡಿನ ಹಲವರು ರಿಷಬ್ ಶೆಟ್ಟಿಯವರ ಮೇಲೆ ಬೇಜಾರುಗೊಂಡಿದ್ದಾರೆ. ನೀವು ಈ ರೀತಿ ಸಿನಿಮಾಗಳಲ್ಲಿ ದೈವವನ್ನ ತೋರಿಸಿದ್ದಕ್ಕೆ ಹಲವರು ನಮ್ಮ ದೈವವನ್ನ ಬೀದಿಗೆ ತಂದು ಬಿಟ್ಟಿದ್ದಾರೆ, ನೀವು ಮಾಡಿದ್ದು ತಪ್ಪು ಎಂದು ಹೇಳ್ತಿದ್ದಾರೆ. ಆದರೆ ರಿಷಬ್ ಶೆಟ್ಟಿ ಅವರಿಗಿದ್ದ ಉದ್ದೇಶವೇನೆಂದ್ರೆ ನಮ್ಮ ನಾಡಿನ ಸಂಸ್ಕೃತಿ ಹಾಗೂ ದೈವಾರಾಧನೆಯನ್ನ ಪ್ರಪಂಚವೇ ನೋಡಲಿ, ನೋಡಿ ಕಲಿಯಲಿ ಎಂಬ ಒಳ್ಳೆಯ ಉದ್ದೇಶ ಮಾತ್ರ ಅವರದಾಗಿತ್ತು. ಆದರೆ ಕೆಲವರು ಈ ಉದ್ದೇಶವನ್ನ ಅರ್ಥ ಮಾಡ್ಕೊಳ್ಳದೆ ಹುಚ್ಚುಚ್ಚಾಗಿ ಆಡ್ತಿದ್ದಾರೆ. ಕೆಲವರು ಮಾಡಿರೋ ತಪ್ಪಿಗೆ ರಿಷಬ್ ಶೆಟ್ಟಿ ಅವರು ಕಾರಣವಾಗುವುದಿಲ್ಲ. ಇನ್ನು ದೈವವು ಒಪ್ಪಿಗೆ ಕೊಟ್ಟ ಮೇಲೆ ರಿಷಬ್ ಶೆಟ್ಟಿ ಅವರು ಈ ಸಿನಿಮಾವನ್ನ ಮಾಡಿದ್ದು. ಇನ್ನು ಪಿಲ್ಚುಂಡಿ ದೈವ ಇದ್ದಕ್ಕಿದ್ದಂತೆ ಕೋಪ ಮಾಡಿಕೊಳ್ಳಲು ಕಾರಣವೇನು? ಪಿಲ್ಚುಂಡಿ ದೈವ ರಿಷಬ್ ಶೆಟ್ಟಿ ಅವರ ಮೇಲೆ ಕೋಪಗೊಂಡಿಲ್ಲ. ಏನಿ ಸುದ್ದಿ ನೋಡೋಣ ಬನ್ನಿ.
ಕಾಂತಾರ ಸಿನಿಮಾದ ಬಗ್ಗೆ ಕೆಲ ದೈವಾರಾಧಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಕಾಂತಾರ ಸಿನಿಮಾ ಬಿಡುಗಡೆಯಾದ ಮೇಲೆ ಮೊದಲ ದಿನವೇ ಈ ವ್ಯಕ್ತಿ ಥಿಯೇಟರ್ನ ಮುಂದೆ ಸಿನಿಮಾದಲ್ಲಿ ಇರುವ ರಿಷಬ್ ಶೆಟ್ಟಿಯನ್ನ ಅನುಕರಣೆ ಮಾಡುತ್ತಾ ಕಿರ್ಚಾಡುತ್ತಾ ವಿಡಿಯೋವನ್ನ ಮಾಡಿದ್ದಾನೆ. ಇದಾದ ಬಳಿಕ ಕೆಲವು ಮಹಿಳೆಯರು ಕೂಡ ಸಿನಿಮಾ ನೋಡುವಾಗ ಮೈ ಮೇಲೆ ದೇವರು ಬಂದಂತೆ, ದೈವ ಬಂದಂತೆ ಆಡಿದ್ದಾರೆ. ಇನ್ನು ಮಹಿಳೆಯರು ದೊಡ್ಡೋರು ಬಿಡಿ, ಕೆಲವು ಮಕ್ಕಳು ಕೂಡ ಈ ರೀತಿ ದೈವ ಬಂದಂತೆ ಅತಿರೇಕವಾಗಿ ವರ್ತಿಸಿದ್ದಾರೆ. ಈ ವಿಡಿಯೋಗಳು ವೈರಲ್ ಆಗತೊಡಗಿದೆ. ಸಿನಿಮಾ ಅಭಿಮಾನಿಗಳು ಕಂಡ ಕಂಡಲ್ಲಿ ದೈವದ ಅನುಕರಣೆಗಳನ್ನ ಮಾಡುತ್ತಿರೋದು ದೈವಾರಾಧಕರು ಮತ್ತು ತುಳುನಾಡಿನ ಜನತೆಯ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬೆಳವಣಿಗೆಗಳಿಂದ ಬೇಸತ್ತ ದೈವ ನರ್ತಕರು ಪಿಲ್ಚುಂಡಿಯ ದೈವದ ಮೊರೆ ಹೋಗಿದ್ದಾರೆ ಮತ್ತು ಈ ರೀತಿ ನಡೆಯುತ್ತಿರೋ ಅಪಹಾಸ್ಯದ ವಿರುದ್ಧ ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡಿದ್ದಾರೆ ಮತ್ತು ದೈವದ ಅನುಕರಣೆ ಮಾಡ್ತಿರೋ ಬಗ್ಗೆ ಬೇಸರವನ್ನ ಕೂಡ ಹೊರಹಾಕಿದ್ದಾರೆ. ಆಗ ದೈವವು ನಾನು ನಿಮ್ಮ ಹಿಂದೆ ಇದ್ದೇನೆ, ನಿಮ್ಮ ಹೋರಾಟವನ್ನ ಮುಂದುವರಿಸಿ ಎಂದು ದೈವವೇ ಅಭಯ ನೀಡಿದೆ. ಅಷ್ಟೇ ಅಲ್ಲದೆ ಹುಚ್ಚು ಕಟ್ಟಿದವರ ಹುಚ್ಚು ಹಿಡಿಸುತ್ತೇನೆ ಮತ್ತು ದೈವದ ಹೆಸರಿನಲ್ಲಿ ಮಾಡಿರುವಂತಹ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುವಂತೆ ಮಾಡುತ್ತೇನೆ ಎಂದು ಖುದ್ದು ಪಿಲ್ಚುಂಡಿ ದೈವವು ಎಚ್ಚರಿಕೆಯನ್ನ ನೀಡಿದೆ. ಇನ್ನಾದರೂ ನಮ್ಮ ಜನ ಈ ರೀತಿ ದೈವದ ವೇಷಗಳನ್ನ ಹಾಕೊಂಡು ದೈವಗಳಿಗೆ ಅಪಹಾಸ್ಯ ಮಾಡೋದನ್ನ ನಿಲ್ಲಿಸಲಿ ಎಂಬುದೇ ನಮ್ಮ ಅಭಿಪ್ರಾಯವಾಗಿದೆ. ಒಟ್ನಲ್ಲಿ ರಿಷಬ್ ಶೆಟ್ಟಿ ಅವರದ್ದು ಇದರಲ್ಲಿ ಯಾವುದೇ ಪಾತ್ರವಿಲ್ಲ. ಅವರು ಎಲ್ಲಾ ನಿಯಮಗಳನ್ನ ಅನುಸರಿಸಿ ದೈವದ ಒಂದು ಅನುಮತಿಯನ್ನ ಪಡೆದೇ ಈ ಚಿತ್ರೀಕರಣವನ್ನ ಮುಂದುವರಿಸಿದ್ದಾರೆ, ಮುಗಿಸಿದ್ದಾರೆ. ಆ ನಂತರ ಒಳ್ಳೆಯ ಹೆಸರನ್ನು ಗಳಿಸುತ್ತಿದ್ದಾರೆ ಅಂತ ನಮ್ಗಿಲ್ಲಿ ಗೊತ್ತಾಗುತ್ತೆ. ಆದ್ರೆ ಜನರು ಮಾತ್ರ ಇದನ್ನ ಅನುಕರಣೆ ಮಾಡುತ್ತಾ ಬೀದಿ ಬೀದಿಯಲ್ಲಿ ಈ ರೀತಿ ದೈವ ಬಂದಿದೆ ಅಂತ ಹುಚ್ಚು ಕಟ್ಟಿದವರಿಗೆ ಹುಚ್ಚು ಬಿಡಿಸುತ್ತೇನೆ ಅಂತ ವಾರ್ನಿಂಗ್ ಕೊಟ್ಟಿದೆ ಪಿಲ್ಚುಂಡಿ ದೈವ ಅಂತಾನೆ ಹೇಳ್ಬೋದು. ಇದರಲ್ಲಿ ಎರಡು ಮಾತಿಲ್ಲ. ಇನ್ನ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಆದಷ್ಟು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.